Rao's Real Estate Agency YouTube channel ವೀಕ್ಷಿಸುತ್ತಿರುವಂತಹ ಎಲ್ಲ ಸಹೃದಯರಿಗೆ ನಮಸ್ಕಾರಗಳು. ನೀವು ಈ ವಿಡಿಯೋದಲ್ಲಿ ಒಂದು ಸುಂದರವಾದ ಮನೆಯನ್ನು ನೋಡುತ್ತಾ ಇದ್ದೀರಿ. ಹತ್ತು ಸೆನ್ಸ್ ಪಟ್ಟ ಸ್ಥಳ ಮತ್ತು ನಾಲ್ಕು ಸೆನ್ಸ್ ಕುಮ್ಕಿ, ಒಟ್ಟು ಹದಿನಾಲ್ಕು ಸೆನ್ಸಿಗೂ ಸೇರಿ ಕಂಪೌಂಡ್ ಹಾಕಿದೆ. ಹದಿನಾಲ್ಕು ಸೆನ್ಸಿನ ಕಾಂಪೌಂಡಿನ ಒಳಗೆ ಒಂದು ಸಾವಿರದ ನಾಲ್ನೂರು ಚದರ ಅಡಿಯ ಮನೆಯನ್ನು ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ. ಒಂದು ಸಾವಿರದ ನಾಲ್ನೂರು ಚದರ ಅಡಿಯ ಈ ಮನೆ ಒಳಗೆ ಮೂರು ಬೆಡ್ರೂಮ್ ಇದೆ. ಅದರಲ್ಲಿ ಒಂದು ಅಟ್ಯಾಚ್ ಆಗಿದೆ. ಒಂದು ಸುಂದರವಾದ ದೊಡ್ಡ ಹಾಲ್ ಇದೆ, ದೇವರ ಕೋಣ ಇದೆ, ವಾಸ್ತು ಕಿಚನ್ ಇದೆ. ಟೋಟಲಿಯಾಗಿ ಈ ಮನೆ ಸಂಪೂರ್ಣವಾಗಿ ವಾಸ್ತು ಹೊಂದಿದ್ದು, ಪೂರ್ವದಲ್ಲಿ ಮನೆಗೆ ಮುಖ ಇದೆ ಮತ್ತು ಪೂರ್ವದಲ್ಲಿಯೂ ರಸ್ತೆ ಇದೆ ಮತ್ತು ಉತ್ತರದಲ್ಲಿಯೂ ರಸ್ತೆ ಇದೆ. ಉತ್ತರದಲ್ಲಿ ರಾಜಮಾರ್ಗ, ಬಸ್ಸು ಹಾಗೂ ಹೋಗುವಂಥ ವಾಹನಗಳು ಹಾದು ಹೋಗುವಂಥ ರಸ್ತೆ ಮತ್ತು ಎದುರಿನಿಂದ ಕೂಡ ಮಾರ್ಗ ಇದೆ. ಮನೆ ಪೂರ್ವಾಭಿಮುಖವಾಗಿ ಇದೆ. ಒಂದು ಸಾವಿರದ ನಾಲ್ನೂರು ಚದರ ಅಡಿ ಇರು ಇರುವಂತಹ ಈ ಮನೆಯ ಮೇಲೆ ಮನೆಗೆ ಖರ್ಚಿಗೆ ತಕ್ಕಂತೆ ಸೋಲಾರ್ ಕರೆಂಟ್ ಇದೆ, ಸೋಲಾರ್ನ ವ್ಯವಸ್ಥೆ ಇದೆ ಮತ್ತು ನೀರಿನ ಟ್ಯಾಂಕ್ ಕೂಡ ಇದೆ. ಮನೆಗೆ ಸಾಕಾಗುವಷ್ಟು ಸೋಲಾರ್ ಕರೆಂಟ್ ಉತ್ಪತ್ತಿ ಮಾಡುವಂತಹ ವ್ಯವಸ್ಥೆ ಕೂಡ ಇದೆ. ನೀವು ಚಿತ್ರದಲ್ಲಿ ಗಮನಿಸಿ ವೀಕ್ಷಕರೇ. ಈ ಸುಂದರವಾದ ಮನೆಯ ಒಳಗಿನ ಚಿತ್ರಗಳನ್ನು ನೀವು ಸಂಪೂರ್ಣವಾಗಿ ವಿಡಿಯೋದಲ್ಲಿ ವೀಕ್ಷಿಸಿ. ಮತ್ತು ಮನೆಯ ಕಂಪೌಂಡಿನ ಒಳಗೆ ಇಪ್ಪತ್ತ ಐದು ಅಡಿಕೆ ಮರಗಳು ಇವೆ ಮತ್ತು ಐದು ತೆಂಗಿನ ಮರಗಳು ಹಾಗೂ ಸುಂದರವಾದ ಗಾರ್ಡನ್ಗಳಿವೆ ಮತ್ತು ಕೆಲವು ಫಲಭರಿತ ಮರಗಿಡಗಳು ಇವೆ. ವೀಕ್ಷಕರೇ, ಮೂಡಬಿದಿರೆಯ ಬೆಟ್ಕೇರಿಯಲ್ಲಿರುವ ಜೈನ್ ಜೂನಿಯರ್ ಕಾಲೇಜಿನಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಮನೆ ಕೇವಲ ನಲವತ್ತೊಂಬತ್ತು ಲಕ್ಷಕ್ಕೆ ಮಾರುವವರಿದ್ದಾರೆ.
ಅಟ್ಯಾಚ್.
ಕೇವಲ ನಲವತ್ತ ಒಂಬತ್ತು ಲಕ್ಷ ರೂಪಾಯಿಗೆ ಸರಿಯಾದ ದಾಖಲೆ ಹೊಂದಿರುವಂತಹ ಈ ಮನೆ ಬೇಕಾದವರು ನಮ್ಮನ್ನು ಸಂಪರ್ಕಿಸಿ ಲೋನು ಕೂಡ ಮಾಡಿಕೊಡುವಂತಹ ವ್ಯವಸ್ಥೆ ಇದೆ. ಮೂಡಬಿದಿರೆಯ ಜೈನ್ ಪೇಟೆಯಲ್ಲಿರುವಂತಹ ಬೆಟಗೇರಿ ಜೈನ್ ಜೂನಿಯರ್ ಕಾಲೇಜಿನಿಂದ ಕೇವಲ ಒಂದೇ ಒಂದು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಮನೆ ಸುಂದರವಾದ ಮನೆ ಸದ್ಯ ಮಾರಾಟಕ್ಕಿದೆ. ಬೆಲೆ ನಲವತ್ತ ಒಂಬತ್ತು ಲಕ್ಷ ರೂಪಾಯಿ. ಬೇಕಾದವರು ನಮ್ಮನ್ನು ಸಂಪರ್ಕಿಸಿ. Rao's Real Estate Agency, Moodbidri, seven seven six zero four six eight three nine four. Phone number ಮತ್ತೊಮ್ಮೆ ಗಮನಿಸಿ, ಏಳು ಏಳು ಆರು ಸೊನ್ನೆ ನಾಲ್ಕು ಆರು ಎಂಟು ಮೂರು ಒಂಬತ್ತು ನಾಲ್ಕು. ಸುಂದರವಾದ ಮನೆಯನ್ನು ಖರೀದಿಸಿ ಪ್ರಶಾಂತ ವಾತಾವರಣದಲ್ಲಿ ನೆಮ್ಮದಿಯಿಂದ ಬದುಕು ಸಾಗಿಸಿ.